ಲಾಧಾ ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ. ಬೀದರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅರಣ್ಯ, ಪರಿಸರ ಸಚಿವರಾದ ಸನ್ಮಾನ್ಯ ಈಶ್ವರ ಖಂಡ್ರೆ ಅವರ ಅನುದಾನದಡಿ ಲಾಧಾ ಗ್ರಾಮದಲ್ಲಿ ಕೈಗೆತ್ತಿಕೊಳ್ಳಲಾದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ಬೀದರ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರಾದ ಮಾನ್ಯ ಸಾಗರ ಖಂಡ್ರೆ ಅವರಿಂದ ನೆರವೇರಿಸಲಾಯಿತು. ಕಾಮಗಾರಿಗಳ ವಿವರ: ಸಣ್ಣ ನೀಲಿ ವಜ್ರ ಕೋಟಗಿರ ಲಾಧಾ ರಸ್ತೆ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆ ರು. 4 ಕೋಟಿ 5 ಲಕ್ಷ. ಸಣ್ಣ ನೀಲಿ ವಜ್ರ ಲಾಧಾ ಸರ್ಕಾರಿ ಪ್ರಾಥಮಿಕ ಶಾಲೆಯ ಹೊಸ ವರ್ಗ ಕೋಣೆಗಳ ಶಂಕುಸ್ಥಾಪನೆ ರು. 24 ಲಕ್ಷ. ಸಣ್ಣ ನೀಲಿ ವಜ್ರ ಪೂರ್ಣಗೊಂಡ ಎರಡು ಹೊಸ ಶಾಲಾ ಕೋಣೆಗಳ ಉದ್ಘಾಟನೆ ರು. 27.5 ಲಕ್ಷ. ಈ ಎಲ್ಲಾ ಕಾಮಗಾರಿಗಳು ಗ್ರಾಮೀಣ ಮೂಲಸೌಕರ್ಯ ಮತ್ತು ಶಿಕ್ಷಣದ ಅಭಿವೃದ್ಧಿಗೆ ಮಹತ್ವದ ಪಾತ್ರವಹಿಸಲಿವೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.